ನಮಸ್ಕಾರ. ಬನ್ನಿ, ಇವತ್ತು ನಾವು ಒಂದು ತುಂಬಾನೇ ಪ್ರಾಚೀನ ಆದರೆ ಅಷ್ಟೇ ಶಕ್ತಿಶಾಲಿಯಾದ ಒಂದು ಯೋಗದ ಬಗ್ಗೆ ತಿಳಿದುಕೊಳ್ಳೋಣ. ಅದರ ಹೆಸರು ಸೋಹಂ ಸಾಧನ. ಇದು ಕೇವಲ ಒಂದು ಯೋಗಾಭ್ಯಾಸ ಅಂತ ಅಂದ್ಕೊಳ್ಬೇಡಿ, ಇದು ಸಾಕ್ಷಾತ್ ಶಿವ ಮತ್ತು ಪಾರ್ವತಿಯ ನಡುವಿನ ಸಂಭಾಷಣೆಯಿಂದ ಹೊರಬಂದ ಜ್ಞಾನದ ಸಾರ. ಹಾಗಿದ್ರೆ ಬನ್ನಿ, ಈ ಸೋಹಂ ಸಾಧನೆ ಅಂದ್ರೆ ಏನು, ಇದರ ರಹಸ್ಯವೇನು ಅಂತ ಆಳವಾಗಿ ನೋಡೋಣ. ಈ ಇಡೀ ಜ್ಞಾನದ ಮೂಲ ಇರೋದೇ ಒಂದು ಪ್ರಶ್ನೆಯಲ್ಲಿ. ಒಮ್ಮೆ ಪಾರ್ವತೀದೇವಿ ಮಹಾದೇವನ ಹತ್ತಿರ ಹೋಗಿ ಕೇಳುತ್ತಾಳೆ, ಸ್ವಾಮಿ, ನನಗೆ ಎಲ್ಲಾ ಸಿದ್ಧಿಗಳನ್ನು ಅಂದ್ರೆ ಅಲೌಕಿಕ ಶಕ್ತಿಗಳನ್ನು, ಹಾಗೆ ಕೊನೆಗೆ ಮೋಕ್ಷವನ್ನು ಕರುಣಿಸುವಂತಹ ಒಂದು ಯೋಗದ ಬಗ್ಗೆ ಹೇಳಿ ಅಂತ. ಪಾರ್ವತಿಯ ಈ ಒಂದು ಸರಳ ಪ್ರಶ್ನೆಯಿಂದ ಜಗತ್ತಿಗೆ ಒಂದು ಅತೀ ದೊಡ್ಡ ರಹಸ್ಯದ ಬಾಗಿಲು ತೆರೆಯಿತು. ಹಾಗಿದ್ರೆ ಆ ದೈವಿಕ ಪ್ರಶ್ನೆಗೆ ಶಿವ ಕೊಟ್ಟ ಉತ್ತರವಾದ್ರೂ ಏನು? ಅದು ಕೇವಲ ಒಂದೆರಡು ಮಾತುಗಳಾಗಿರಲಿಲ್ಲ, ಬದಲಿಗೆ ಅದೊಂದು ಸಂಪೂರ್ಣ ಜೀವನ ದರ್ಶನವನ್ನೇ ನಮ್ಮ ಮುಂದಿಟ್ಟಿತು. ಆ ಉತ್ತರವೇ ನಮ್ಮನ್ನು ಈ ಸೋಹಂ ಸಾಧನೆಯ ಹಾದಿಯಲ್ಲಿ ಕೈಹಿಡಿದು ನಡೆಸ್ಕೊಂಡು ಹೋಗುತ್ತೆ. ಶಿವ ಮೊದಲು ಹೇಳಿದ್ದೇ ಈ ಅಜಪ ಜಪದ ಬಗ್ಗೆ. ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸುತ್ತೆ ಅಲ್ವಾ? ಅಜಪ ಅಂದ್ರೆ ಜಪ ಮಾಡದೆ ಮಾಡುವ ಜಪ. ಅಂದ್ರೆ ಇದಕ್ಕೋಸ್ಕರ ಯಾವುದೇ ವಿಶೇಷ ಪ್ರಯತ್ನ ಬೇಕಿಲ್ಲ. ಯಾರು ಈ ಸಾಧನೆಯನ್ನ ಮಾಡ್ತೀನಿ ಅಂತ ಮನ್ಸಿನಲ್ಲಿ ಸಂಕಲ್ಪ ಮಾಡ್ತಾರೋ ಅವರೊಳಗಿನ ಎಲ್ಲಾ ಕೆಟ್ಟ ಗುಣಗಳು ತಾವಾಗೇ ಕರಗಿ ಹೋಗ್ತವೆ ಅಂತ ಶಾಸ್ತ್ರಗಳು ಹೇಳ್ತವೆ. ಈ ಜಪ ಮಾಡೋಕ್ಕೆ ನಾವೆಲ್ಲೂ ಹೊರಗೆ ಹೋಗ್ಬೇಕಾಗಿಲ್ಲ. ಯಾಕಂದ್ರೆ ಶಿವನ ಮಾತುಗಳಲ್ಲೇ ಇದೆ, ಆ ಆಧ್ಯಾತ್ಮಿಕ ಶಕ್ತಿ ಎಲ್ಲೋ ಹೊರಗಿಲ್ಲ, ಅದು ನಮ್ಮ ದೇಹದೊಳಗೆ ಅಡಗಿದೆ ಅಂತ. ನಾವು ಹುಡುಕಾಟ ನಡೆಸಬೇಕಿರೋದು ನಮ್ಮ ಹೊರಗಲ್ಲ, ನಮ್ಮ ಒಳಗೆ. ಈ ಒಂದು ಸಾಲು ಇದೆಯಲ್ಲ, ಇದು ಇಡೀ ತತ್ವದ ಸಾರಾಂಶವನ್ನೇ ಹಿಡಿದಿಟ್ಟಿದೆ. ದೇಹೋ ದೇವಾಲಯೋ ದೇವಿ ಜೀವೋ ದೇವಃ ಸದಾಶಿವಃ. ಅಂದ್ರೆ ನಮ್ಮ ಈ ದೇಹವೇ ಒಂದು ಪವಿತ್ರವಾದ ದೇವಾಲಯ. ಆ ದೇವಾಲಯದ ಗರ್ಭಗುಡಿಯಲ್ಲಿರೋ ದೇವರೇ ನಮ್ಮ ಜೀವ, ಅಂದ್ರೆ ನಮ್ಮ ಆತ್ಮ. ಹಾಗಾದ್ರೆ ನಮ್ಮೊಳಗಿನ ಈ ದೇವರಿಗೆ ಪೂಜೆ ಮಾಡೋದು ಹೇಗೆ? ಅದಕ್ಕೆ ಹೂವು, ಹಣ್ಣು, ಆರತಿ ಏನೂ ಬೇಕಾಗಿಲ್ಲ. ನಮ್ಮ ಮನಸ್ಸಿನ ಮೇಲೆ ಕವಿದಿರೋ ಆ ಅಜ್ಞಾನ ಅನ್ನೋ ಹೊಗೆಯನ್ನ ಸರಿಸಬೇಕು ಮತ್ತು ಸೋಹಂ ಅನ್ನೋ ಭಾವನೆಯಲ್ಲಿ ಸ್ಥಿರವಾಗಿ ನಿಲ್ಬೇಕು. ಅದೇ ನಾವು ನಮ್ಮೊಳಗಿನ ದೇವರಿಗೆ ಸಲ್ಲಿಸುವ ಅತಿ ದೊಡ್ಡ ಪೂಜೆ. ಸರಿ, ಈ ಸೋಹಂ ಅನ್ನೋ ಭಾವನೆಗೂ ನಮಗೂ ಎಲ್ಲಿಂದೆಲ್ಲಿಯ ಸಂಬಂಧ ಅಂತ ಯೋಚಿಸ್ತಾ ಇದ್ರೆ ಉತ್ತರ ನಮ್ಮ ಹತ್ರದಲ್ಲೇ ಇದೆ. ಎಲ್ಲಿದೆ ಗೊತ್ತಾ? ನಮ್ಮ ಉಸಿರಿನಲ್ಲೇ ಇದೆ. ಹೌದು, ಈ ಇಡೀ ಸಾಧನೆಯ ರಹಸ್ಯ ಅಡಗಿರೋದು ನಮ್ಮ ಸಹಜವಾದ ಉಸಿರಾಟದ ಪ್ರಕ್ರಿಯೆಯಲ್ಲೇ. ನೋಡಿ, ಇದು ಎಷ್ಟು ಸಹಜವಾಗಿದೆ ಅಂದ್ರೆ ನಾವು ಹುಟ್ಟಿದಾಗಿನಿಂದ ಪ್ರತಿ ಕ್ಷಣನೂ ಇದನ್ನ ಮಾಡ್ತಾನೇ ಇದ್ದೀವಿ, ಆದರೆ ಗಮನಿಸಿಲ್ಲ ಅಷ್ಟೆ. ನಾವು ಉಸಿರಿನ ಒಳಗೆ ಎಳ್ಕೊಳ್ಳುವಾಗ ಸೋ ಅನ್ನೋ ಶಬ್ದ ಸಹಜವಾಗಿ ಉತ್ಪತ್ತಿಯಾಗುತ್ತೆ. ಹಾಗೆಯೇ ಉಸಿರಿನ ಹೊರಗೆ ಬಿಟ್ಟಾಗ ಹಂ ಅನ್ನೋ ಶಬ್ದ ಹೊರಬರುತ್ತೆ. ನಮ್ಮ ಪ್ರತಿ ಉಸಿರು ಸೋ ಹಂ ಅಂತ ಜಪಿಸ್ತಾಲೇ ಇರುತ್ತೆ. ಇಲ್ಲಿ ಒಂದು ಸಣ್ಣ ಆದರೆ ತುಂಬಾನೇ ಮುಖ್ಯವಾದ ವ್ಯತ್ಯಾಸ ಇದೆ, ಗಮನಿಸಿ.
ಸಾಮಾನ್ಯವಾಗಿ ನಮ್ಮ ಉಸಿರಿನ ಸಹಜ ಧ್ವನಿ ಹಂ ಸಹ ಹಂ ಸಹ ಅಂತ ಇರುತ್ತೆ. ಆದರೆ ಒಬ್ಬ ಯೋಗಿ ಇದನ್ನೇ ಧ್ಯಾನದಲ್ಲಿ ಆಲಿಸಿದಾಗ ಅವರಿಗದು ತಲೆ ಕೆಳಗಾಗಿ, ಅಂದ್ರೆ ಸೋಹಂ ಸೋಹಂ ಅಂತ ಕೇಳಿಸುತ್ತೆ. ಇದೇ ಗ್ರಹಿಕೆಯ ಬದಲಾವಣೆ, ಇದೇ ಸೋಹಂ ಸಾಧನೆಯ ಮೊದಲ ಹೆಜ್ಜೆ. ಓಕೆ, ಸೋಹಂ ಅನ್ನೋದು ಉಸಿರಿನಲ್ಲಿದೆ ಅಂತ ಗೊತ್ತಾಯ್ತು. ಆದರೆ ಆ ಎರಡು ಅಕ್ಷರದ ಮಂತ್ರದ ಹಿಂದಿರೋ ತತ್ವವಾದ್ರೂ ಏನು? ಅದು ಕೇವಲ ಒಂದು ಶಬ್ದವಲ್ಲ, ಅದೊಂದು ಸಂಪೂರ್ಣ ದರ್ಶನ. ಬನ್ನಿ ನೋಡೋಣ. ಸೋಹಂ ಅನ್ನೋ ಪದವನ್ನ ಬಿಡಿಸಿದ್ರೆ ಸೋ ಅಂದ್ರೆ ಅದು ಮತ್ತು ಅಹಂ ಅಂದ್ರೆ ನಾನು. ಒಟ್ಟಾಗೆ ಹೇಳಿದ್ರೆ ಅದೇ ನಾನು ಅಥವಾ ನಾನೇ ಅದು ಅಂತ ಅರ್ಥ. ಇಲ್ಲಿ ಅದು ಅಂದ್ರೆ ಆ ಪರಮ ಚೈತನ್ಯ, ಆ ಬ್ರಹ್ಮಾಂಡದ ಶಕ್ತಿ. ನಮ್ಮ ಮತ್ತು ಆ ಶಕ್ತಿಯ ನಡುವೆ ಯಾವುದೇ ಭೇದ ಇಲ್ಲ ಅನ್ನೋ ಅರಿವೇ ಸೋಹಂ. ನಮ್ಮ ಒಳಗಡೆ ದಿನನಿತ್ಯ ಒಂದು ಯುದ್ಧ ನಡೀತಾನೆ ಇರುತ್ತೆ ಅಲ್ವಾ? ಒಂದು ಕಡೆ ದೈವಿಕ ಶಕ್ತಿಯು ನಮ್ಮನ್ನು ಶಿಸ್ತು, ನ್ಯಾಯ ಮತ್ತು ಉನ್ನತಿಯ ಕಡೆಗೆ ಎಳೆಯುತ್ತೆ. ಇನ್ನೊಂದು ಕಡೆ ನಮ್ಮ ಅಹಂಕಾರ, ನಮ್ಮ ಆಸೆಗಳು ನಮ್ಮನ್ನು ಅಜ್ಞಾನ ಮತ್ತು ಮಾಯೆಯ ಬಲೆಯಲ್ಲಿ ಸಿಲುಕಿಸ್ತವೆ. ಈ ಆಂತರಿಕ ಸಂಘರ್ಷವನ್ನ ನಿಲ್ಸೋದು ಹೇಗೆ? ಅದಕ್ಕಿರೋ ಒಂದೇ ದಾರಿ ತ್ಯಾಗ ಅಥವಾ ಆತ್ಮಸಮರ್ಪಣೆ. ನಮ್ಮ ನಾನು ಅನ್ನೋ ಚಿಕ್ಕ ಅಹಂಕಾರವನ್ನ ಮತ್ತು ನಮ್ಮ ಆಸೆಗಳನ್ನ ಆ ದೈವಿಕ ಶಕ್ತಿಗೆ ಅರ್ಪಿಸ್ಬಿಡ್ಬೇಕು. ನಮ್ಮನ್ನ ನಾವು ಆ ದೊಡ್ಡ ಶಕ್ತಿಯಲ್ಲಿ ವಿಲೀನಗೊಳಿಸ್ಬೇಕು. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಅದ್ಭುತವಾದ ಉದಾಹರಣೆ ಇದೆ. ಯೋಚನೆ ಮಾಡಿ, ಒಂದು ಸಣ್ಣ ನೀರಿನ ಹನಿ. ಅದು ಸಾಗರಕ್ಕೆ ಬಿದ್ದ ತಕ್ಷಣ ಏನಾಗುತ್ತೆ? ಅದರ ಚಿಕ್ಕ ಅಸ್ತಿತ್ವ ಕಳೆದು ಹೋಗಿ ಅದು ಇಡೀ ಸಾಗರವೇ ಆಗ್ಬಿಡುತ್ತೆ ಅಲ್ವಾ? ಹಾಗೆಯೇ ನಮ್ಮ ಜೀವ ಅನ್ನೋ ಈ ಹನಿ ಪರಮಾತ್ಮ ಅನ್ನೋ ಸಾಗರವನ್ನ ಸೇರಿದಾಗ ನಾವು ಕೂಡ ಅನಂತವಾಗ್ತೇವೆ. ಸರಿ, ಈ ಸಾಧನೆಯನ್ನ ಶ್ರದ್ಧೆಯಿಂದ ನಿರಂತರವಾಗಿ ಮಾಡಿದ್ರೆ ಕೊನೆಗೆ ಸಿಗುವ ಫಲಿತಾಂಶವಾದ್ರೂ ಏನು? ಇದರಿಂದ ಆಗುವ ಬದಲಾವಣೆಗಳು ಕೇವಲ ನಮಗೆ ಮಾತ್ರ ಸೀಮಿತವಲ್ಲ, ಅದು ಇಡೀ ಜಗತ್ತಿನ ಮೇಲೂ ಪ್ರಭಾವ ಬೀರುತ್ತೆ. ಇದರ ಫಲಗಳನ್ನ ನೋಡಿ. ಇದು ನಮ್ಮ ವ್ಯಕ್ತಿತ್ವವನ್ನೇ ಬದಲಾಯಿಸುತ್ತೆ, ನಮ್ಮ ಬುದ್ಧಿಯನ್ನ ಚುರುಕುಗೊಳಿಸುತ್ತೆ, ನಮ್ಮೊಳಗೆ ಅಡಗಿರುವ ಸುಪ್ತ ಶಕ್ತಿಗಳನ್ನ ಜಾಗೃತಗೊಳಿಸುತ್ತೆ. ಲೌಕಿಕ ದುಃಖಗಳಿಂದ ನಮ್ಮನ್ನು ಪಾರು ಮಾಡಿ ಆಧ್ಯಾತ್ಮಿಕ ಮತ್ತು ಭೌತಿಕ ಎರಡೂ ಜೀವನದಲ್ಲೂ ಯಶಸ್ಸನ್ನ ತಂದುಕೊಡುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ನಿಜವಾದ ದೈವಿಕ ಸ್ವರೂಪದ ಅರಿವೆನ್ನ ಮೂಡಿಸುತ್ತೆ. ಇದು ಕೇವಲ ವೈಯಕ್ತಿಕ ಅಭ್ಯಾಸ ಅಷ್ಟೇ ಅಲ್ಲ. ಇವತ್ತು ಜಗತ್ತಿನಲ್ಲಿರೋ ಎಷ್ಟೋ ಸಮಸ್ಯೆಗಳಿಗೆ ಮೂಲ ಕಾರಣ ಏನೋ? ಇದೇ ಅಹಂಕಾರ, ಸ್ವಾರ್ಥ ಮತ್ತು ಕೊನೆಯಿಲ್ಲದ ಆಸೆಗಳು ತಾನೆ. ಸೋಹಂ ಸಾಧನೆ ಈ ಎಲ್ಲ ಸಮಸ್ಯೆಗಳ ಬೇರಿಗೇನೆ ಕೈಹಾಕತ್ತೆ. ಹಾಗಾಗಿಯೇ ನಮ್ಮ ಪ್ರಾಚೀನ ಗ್ರಂಥಗಳು ಇದನ್ನ ಎಷ್ಟು ಗೊಪ್ಪದಾಗಿ ಹೇಳಿವೆ ಅಂದ್ರೆ, ಇದಕ್ಕೆ ಸಮನಾದ ಜ್ಞಾನ ಇನ್ನೊಂದಿಲ್ಲ. ಈ ಸಾಧನೆಯಿಂದ ಸಿಗುವ ಪುಣ್ಯಕ್ಕೆ ಹೋಲಿಸಬಹುದಾದ ಬೇರೆ ಯಾವ ಪುಣ್ಯವೂ ಇಲ್ಲ.
ಹಿಂದೆಂದೂ ಇರಲಿಲ್ಲ, ಮುಂದೆಯೂ ಇರೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿವೆ. ಹಾಗಿದ್ರೆ ಈ ಇಡೀ ವಿಶ್ಲೇಷಣೆಯ ಕೊನೆಯಲ್ಲಿ ಒಂದು ಪ್ರಶ್ನೆ. ಸೃಷ್ಟಿಯ ಮೂಲ ಸಂಗೀತವೇ, ಆ ಸೋಹಂ ನಾದವೇ ನಮ್ಮ ಪ್ರತಿ ಉಸಿರಿನಲ್ಲಿದ್ರೆ ನಾವು ದಿನಪೂರ್ತಿ ಕೇಳುತ್ತಿರೋ ಈ ಹೊರಗಿನ ಗದ್ದಲವಾದರೂ ಏನು? ನಾವು ನಿಜವಾಗಿಯೂ ಏನನ್ನು ಕೇಳ್ತಿದ್ದೇವೆ? ಇದರ ಬಗ್ಗೆ ಒಮ್ಮೆ ಯೋಚಿಸಿ ನೋಡಿ. ನಾವು ದಿನಕ್ಕೆ ಸಾವಿರಾರು ಬಾರಿ ಉಸಿರಾಡ್ತೀವಿ ಅಲ್ವಾ? ಆದ್ರೆ ಆ ನಾವು ಗಮನನೇ ಕೊಡದ ಸಾಮಾನ್ಯ ಉಸಿರಾಟದಲ್ಲೇ ಒಂದು ದೊಡ್ಡ ಆಧ್ಯಾತ್ಮಿಕ ಮಾರ್ಗ ಅಡಗಿದೆ ಅಂದ್ರೆ ನಂಬ್ತೀರಾ? ಬನ್ನಿ, ಇವತ್ತು ಸೋಹಂ ಸಾಧನ ಅನ್ನೋ ಈ ಉಸಿರಾಟದ ಯೋಗದ ಆಳಕ್ಕೆ ಇಳಿದು ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ. ಸ್ವಯಂ ಸಾಕ್ಷಾತ್ಕಾರದ ಹಾದಿ, ಅಂದ್ರೆ ನಮ್ಮನ್ನ ನಾವು ಅರಿಯೋ ದಾರಿ, ಉಸಿರಾಟದಷ್ಟೇ ಸಹಜವಾಗಿದ್ರೆ ಹೇಗಿರ್ತಿತ್ತೋ? ಆಹಾ, ಈ ಒಂದು ಪ್ರಶ್ನೆಯೇ ನಮ್ಮ ಇವತ್ತಿನ ಪಯಣಕ್ಕೆ ದಾರಿದೀಪ. ಸರಿ, ಹಾಗಾದ್ರೆ ಈ ಪಯಣವನ್ನ ಎಲ್ಲಿಂದ ಶುರು ಮಾಡೋಣ? ಬೇರೆಲ್ಲೂ ಅಲ್ಲ, ನಮ್ಮ ಉಸಿರಿನಿಂದಲೇ. ನಮ್ಮ ಉಸಿರಿಗೂ ನಮ್ಮ ಪ್ರಜ್ಞೆಗೂ ಒಂದು ಅದ್ಭುತವಾದ ನಂಟಿದೆ. ಆ ನಂಟಿನ ರಹಸ್ಯ ಇರೋದೇ ನಮ್ಮ ಉಸಿರಿನ ಶಬ್ದದಲ್ಲಿ. ಸೋಹಂ ಸಾಧನಾ, ಇದಕ್ಕೆ ಹಂಸ ಯೋಗ ಅಂತನೂ ಕರೀತಾರೆ. ಇದು ಸುಮ್ಮನೆ ಉಸಿರಾಟದ ವ್ಯಾಯಾಮ ಅಂದ್ಕೋಬೇಡಿ, ಇದೊಂದು ಕಂಪ್ಲೀಟ್ ಆಧ್ಯಾತ್ಮಿಕ ಪ್ಯಾಕೇಜ್. ಇದರಲ್ಲಿ ನಿಯಂತ್ರಿತ ಉಸಿರಾಟ ಅಂದ್ರೆ ಪ್ರಾಣಾಯಾಮ ಇದೆ, ಶಬ್ದದ ಮೇಲೆ ಧ್ಯಾನ ಮಾಡೋ ನಾದಯೋಗ ಇದೆ, ಮತ್ತೆ ಒಂದೇ ಕಡೆ ಗಮನ ಕೇಂದ್ರೀಕರಿಸೋ ಧ್ಯಾನಯೋಗನೂ ಇದೆ. ಈ ಮೂರು ಶಕ್ತಿಗಳು ಒಂದಾಗೋ ಯಾಗ ಇದು. ಓಕೆ, ಹಾಗಿದ್ರೆ ಇಷ್ಟೊಂದು ಶಕ್ತಿಶಾಲಿ ಅಭ್ಯಾಸವನ್ನ ಮಾಡೋದು ಹೇಗೆ ಅಂತ ಕೇಳ್ತೀರಾ? ವಿಧಾನ ತುಂಬಾನೇ ಸರಳ, ಆದ್ರೆ ಅದರ ಪರಿಣಾಮ ಇದೆಯಲ್ಲ, ಅದು ಮಾತ್ರ ತುಂಬಾನೇ ಆಳ. ಒಂದು ಕ್ಷಣ ಕಲ್ಪಿಸ್ಕೊಳ್ಳಿ. ಒಂದು ಸ್ಥಿರವಾದ ಆಸನದಲ್ಲಿ ಬೆನ್ನುಮೂಳೆ ನೇರವಾಗಿಟ್ಟು ಕೂತಿದ್ದೀರಿ. ಈಗ ಸೋ ಅನ್ನೋ ಒಂದು ಸೂಕ್ಷ್ಮನಾದವನ್ನ ಮನಸ್ಸಲ್ಲೇ ಕೇಳುತ್ತಾ ಆಳವಾಗಿ ಉಸಿರನ್ನ ಒಳಗೆ ತಗೊಳ್ಳಿ. ಆಮೇಲೆ ಹಮ್ ಅನ್ನೋ ನಾದದ ಜೊತೆ ಸಂಪೂರ್ಣವಾಗಿ ಉಸಿರನ್ನ ಹೊರಬಿಡಿ. ನಿಧಾನ, ಸ್ಥಿರ ಮತ್ತು ಆಳ. ಇಷ್ಟೇ. ಇದೇ ಈ ಪ್ರಕ್ರಿಯೆಯ ಪ್ರಮುಖ ಅಂಶ. ಆದರೆ ಇಲ್ಲಿ ಒಂದು ಸೀಕ್ರೆಟ್ ಇದೆ. ಇದು ಬರೀ ದೈಹಿಕ ಕ್ರಿಯೆ ಅಲ್ಲ. ಸೋ ಅಂತ ಉಸಿರು ತಗೊಳ್ಳುವಾಗ ನಾವು ಇಡೀ ಬ್ರಹ್ಮಾಂಡದ ಜೀವಶಕ್ತಿಯಾದ ಮಹಾಪ್ರಾಣವನ್ನ ನಮ್ಮೊಳಗೆ ಆಹ್ವಾನಿಸ್ತಾ ಇದ್ವಿ. ಹಾಗೆಯೇ ಹಮ್ ಅಂತ ಉಸಿರು ಹೊರಬಿಡುವಾಗ ನಮ್ಮೊಳಗಿರುವ ಅಹಂಕಾರ, ಸ್ವಾರ್ಥ, ಎಲ್ಲ ಕೆಟ್ಟ ಗುಣಗಳನ್ನ ಹೊರಗೆ ಹಾಕ್ತಾ ಇದ್ವಿ. ನೋಡಿದ್ರಾ, ಪ್ರತಿಯೊಂದು ಉಸಿರಿಗೂ ಎಂಥ ಅದ್ಭುತವಾದ ಉದ್ದೇಶ ಇದೆ. ಸರಿ, ಇದನ್ನ ಹೇಗ್ ಮಾಡೋದು ಅಂತ ಗೊತ್ತಾಯ್ತು. ಆದ್ರೆ ಇದನ್ನ ಯಾಕೆ ಮಾಡ್ಬೇಕು? ಈ ಸೋ ಮತ್ತೆ ಹಮ್ ಅನ್ನೋ ಸರಳ ಶಬ್ದಗಳ ಹಿಂದೆ ಇರೋ ಆಳವಾದ ಫಿಲಾಸಫಿಯಾದ್ರೂ ಏನು? ಬನ್ನಿ, ಅದನ್ನು ನೋಡೋಣ.
ಸೋ ಅಂದ್ರೆ ಅದು ಆ ಸರ್ವವ್ಯಾಪಿ ಇಡೀ ವಿಶ್ವದ ಚೈತನ್ಯ ಅಂದ್ರೆ ಬ್ರಹ್ಮ. ಹಮ್ ಅಂದ್ರೆ ನಾನು, ಅಂದ್ರೆ ನಮ್ಮ ಸೀಮಿತವಾದ ವ್ಯಕ್ತಿತ್ವ, ನಮ್ಮ ಅಹಂಕಾರ. ಹಾಗಾಗಿ ಈ ಸಾಧನೆ ಅಂದ್ರೆ ನಾನು ಅನ್ನೋ ಈ ಸಣ್ಣ ಅಸ್ತಿತ್ವವನ್ನ ಅದು ಅನ್ನೋ ಆ ಅನಂತ ಚೈತನ್ಯದಲ್ಲಿ ವಿಲೀನಗೊಳಿಸೋ ಒಂದು ಸುಂದರ ಪ್ರಕ್ರಿಯೆ. ಈ ವಿಷಯವನ್ನು ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಅದ್ಭುತವಾದ ಉದಾಹರಣೆ ಇದೆ. ಒಂದು ಎಣ್ಣೆ ದೀಪವನ್ನು ಹಚ್ಚಿದಾಗ ಏನಾಗತ್ತೆ? ಜ್ವಾಲೆ ಮುಖ್ಯವಾಗಿ ಎಣ್ಣೆ ನಿಧಾನವಾಗಿ ತನ್ನ ಅಸ್ತಿತ್ವವನ್ನೇ ಕಳ್ಕೊಳ್ಳುತ್ತೆ ಅಲ್ವಾ? ಠಿಕ್ ಹಾಗೇನೆ ಈ ಸಾಧನೆಯಲ್ಲಿ ಹಮ್ ಅನ್ನೋ ನಮ್ಮ ಅಹಂಕಾರ ಸೋ ಅನ್ನೋ ಆ ಸರ್ವವ್ಯಾಪಿ ಬ್ರಹ್ಮನಲ್ಲಿ ಲೀನಾಗಿ ಹೋಗುತ್ತೆ. ನಮ್ಮ ಅಹಂಕಾರ ಹೇಗೆ ಕರಗುತ್ತೆ ಅಂತ ಹೇಳಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಾ? ಹಾಗಾಗಿ ಈ ಅಭ್ಯಾಸ ಅನ್ನೋದು ಬರೀ ಉಸಿರಾಟ ಅಲ್ಲ, ಇದು ಅದ್ವೈತ ಸಿದ್ಧಾಂತವನ್ನ ಅನುಭವಕ್ಕೆ ತಂದುಕೊಳ್ಳುವ ಒಂದು ಆಧ್ಯಾತ್ಮಿಕ ಪ್ರಯೋಗ. ಅಂದ್ರೆ ವೈಯಕ್ತಿಕ ಆತ್ಮಕ್ಕೂ ಆ ಸಾರ್ವತ್ರಿಕ ಬ್ರಹ್ಮನಿಗೂ ಯಾವುದೇ ವ್ಯತ್ಯಾಸ ಇಲ್ಲ, ಎಲ್ಲವೂ ಒಂದೇ ಚೈತನ್ಯ ಅಂತ ಅರಿಯೋದೇ ಇದರ ಅಂತಿಮ ಗುರಿ. ಈ ಆಧ್ಯಾತ್ಮಿಕ ಸ್ಥಿತಿಯನ್ನ ತಲುಪಿದಾಗ ನಾವು ಹೇಗಿರ್ತೀವಿ ಅದನ್ನ ಕಣ್ಣು ಮುಂದೆ ತಂದುಕೊಳ್ಳೋಕೆ ತುಂಬನೇ ಸುಂದರವಾದ ಶಕ್ತಿಶಾಲಿ ಸಂಕೇತ ಒಂದಿದೆ. ಅದೇ ಹಂಸ, ಅಂದ್ರೆ ರಾಜಹಂಸ. ಹಂಸ ಅದು ಪವಿತ್ರತೆ, ನ್ಯಾಯ, ವಿವೇಚನೆ ಮತ್ತೆ ಯಾವಾಗ್ಲೂ ಅತ್ಯುತ್ತಮವಾದುದನ್ನೇ ಆರಿಸಿಕೊಳ್ಳುವ ಗುಣದ ಸಂಕೇತ. ಅದಕ್ಕೆ ನೋಡಿ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಹಂಸಕ್ಕೆ ಅಷ್ಟೊಂದು ಮಹತ್ವ. ಹಂಸದ ಬಗ್ಗೆ ಒಂದು ಅದ್ಭುತವಾದ ಮಾತು ಕೇಳಿರ್ಬಾರ್ದು. ಹಂಸಕ್ಕೆ ಹಾಲು ಮತ್ತೆ ನೀರಿನ ಮಿಶ್ರಣ ಕೊಟ್ರೆ ಅದು ಹಾಲನ್ನ ಮಾತ್ರ ಹೀರ್ಕೊಂಡು ನೀರನ್ನ ಬಿಟ್ಬಿಡುತ್ತಂತೆ. ಜ್ಞಾನೋದಯದ ಸ್ಥಿತಿ ಅಂದ್ರೆ ಇದೇನೆ. ಲೌಕಿಕ ಭ್ರಮೆಯಿಂದ ಆಧ್ಯಾತ್ಮಿಕ ಸತ್ಯವನ್ನ ಬೇರ್ಪಡಿಸಿ ಯಾವಾಗ್ಲೂ ಸತ್ಯದ ದಾರಿಯನ್ನೇ ಆರಿಸ್ಕೊಳ್ಳೋ ಸಾಮರ್ಥ್ಯ. ಹಾಗಾಗಿ ಈ ಸಾಧನೆಯ ಗುರಿ ಏನಪ್ಪಾ ಅಂದ್ರೆ ನಾವೇ ಒಂದು ಹಂಸ ಆಗೋದು. ಅಂದ್ರೆ ಜೀವನದ ಪ್ರತಿಯೊಂದು ಸನ್ನಿವೇಶದಲ್ಲೂ ಸರಿ ತಪ್ಪುಗಳನ್ನ ವಿವೇಚಿಸಿ ಯಾವಾಗಲೂ ಧರ್ಮದ ದಾರಿಯನ್ನೇ ಹಿಡಿಯೋ ವಿವೇಕವನ್ನ ಗಳಿಸೋದು. ಈಗ ನಾವು ಕೊನೆಯ ಮತ್ತು ತುಂಬಾನೇ ಮುಖ್ಯವಾದ ಭಾಗಕ್ಕೆ ಬಂದಿದ್ದೇವೆ. ಈ ಎಲ್ಲ ಅಭ್ಯಾಸಗಳು ನಮ್ಮ ಜೀವನದ ಮೂಲ ಉದ್ದೇಶಕ್ಕೆ ಹೇಗೆ ಸಂಬಂಧಪಟ್ಟಿದ್ದವೆ? ಇದರ ನಿಜವಾದ ಮಹತ್ವವೇನು? ನಮ್ಮೆಲ್ಲರೊಳಗೂ ಒಂದು ಸಣ್ಣ ಸಂಘರ್ಷ ನಡೀತಾನೆ ಇರುತ್ತೆ ಅಲ್ವಾ? ಒಂದ್ ಕಡೆ ದೇಹದ ಆಸೆಗಳು, ಸುಖ, ಐಷಾರಾಮಿ, ಕ್ಷಣಿಕ ಸಂತೋಷ, ಇನ್ನೊಂದು ಕಡೆ ಆತ್ಮದ ಹಂಬಲ, ಕರುಣೆ, ಉದಾರತೆ, ನಿಸ್ವಾರ್ಥ ಸೇವೆ. ಈ ಸೋಹಂ ಸಾಧನೆ ಅನ್ನೋದು ಈ ಎರಡರ ನಡುವೆ ಒಂದು ಸುಂದರವಾದ ಸಮತೋಲನವನ್ನ ತರಲು ಸಹಾಯ ಮಾಡತ್ತೆ. ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾದ ಅತಿ ಮುಖ್ಯವಾದ ಸತ್ಯ ಏನಂದ್ರೆ, ಆಧ್ಯಾತ್ಮಿಕ ಜಾಗೃತಿ ಅಂದ್ರೆ ಸುಮ್ನೆ ಧ್ಯಾನದಲ್ಲಿ ಕೂರೋ ಮಾನಸಿಕ ವ್ಯಾಯಾಮ ಅಲ್ಲ. ಯಾವಾಗ ಕರುಣೆ, ಸೇವೆ, ಧರ್ಮ ನಮ್ಮ ಆಲೋಚನೆ ಮತ್ತು ದಿನಚರ್ಯೆಯ ಸಹಜ ಭಾಗವಾಗುತ್ತೋ ಆವಾಗ್ಲೇ ನಿಜವಾದ ಜಾಗೃತಿ ಶುರುವಾಗೋದು. ಅದು ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ಕಾಣ್ಬೇಕು. ಹಾಗಾದ್ರೆ ಸೋಹಂ ಸಾಧನೆಯ ಅಂತಿಮ ಗುರಿಯೇನು?
ತುಂಬಾ ಸ್ಪಷ್ಟ. ನಮ್ಮ ಕಾಳಜಿ, ನಮ್ಮ ಪ್ರೀತಿ ಬರೀ ನಮ್ಮ ದೇಹ ಮತ್ತು ಕುಟುಂಬಕ್ಕೆ ಸೀಮಿತ ಆಗದೆ ಇಡೀ ಜಗತ್ತಿನ ಒಳಿತಿಗಾಗಿ ವಿಸ್ತರಿಸಬೇಕು. ನಮ್ಮ ದೃಷ್ಟಿಕೋನವನ್ನ ಸೀಮಿತ ನಾನು ಇಂದ ಅನಂತವಾದ ನಾವು ಅನ್ನೋದಕ್ಕೆ ಪರಿವರ್ತಿಸೋದೇ ಇದರ ಸಾರ್ಥಕತೆ. ಬನ್ನಿ, ಈ ವಿಶ್ಲೇಷಣೆಯನ್ನ ಒಂದು ಆಳವಾದ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಾವು ಯಾವಾಗ್ಲೂ ಕಾಪಾಡ್ಕೊಳ್ಳೋಕೆ ಪ್ರಯತ್ನಿಸೋ ಈ ನಾನು ಅನ್ನೋ ಭಾವನೆ ಒಂದು ವೇಳೆ ಇಡೀ ಬ್ರಹ್ಮಾಂಡವನ್ನೇ ತನ್ನೊಳಗೆ ಸೇರಿಸ್ಕೊಳ್ಳೋಷ್ಟು ದೊಡ್ಡದಾದ್ರೆ ಏನಾಗಬಹುದು? ಒಮ್ಮೆ ಯೋಚಿಸಿ ನೋಡಿ. ಈ ಚಿಂತನೆಯಲ್ಲೇ ಈ ಸಂಪೂರ್ಣ ಅಭ್ಯಾಸದ ಸಾರ ಅಡಗಿ.
ನಮಸ್ಕಾರ. ಬನ್ನಿ, ಇವತ್ತು ಒಂದು ತುಂಬಾನೇ ಆಳವಾದ, ಗಹನವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇ ಸೋಹಂ ಸಾಧನೆ. ಇದು ಕೇವಲ ಉಸಿರಾಟದ ಒಂದು ವ್ಯಾಯಾಮ ಅಷ್ಟೇ ಅಲ್ಲ, ನಮ್ಮ ಒಳಗೆ ಇರುವ ದೈವಿಕ ಶಕ್ತಿಯನ್ನ ಜಾಗೃತಗೊಳಿಸೋಕಿರೋ ಒಂದು ಅದ್ಭುತ ಮಾರ್ಗ. ಹಾಗಾದ್ರೆ ಈ ಆಧ್ಯಾತ್ಮಿಕ ಪಯಣವನ್ನ ಶುರು ಮಾಡೋಣ. ಒಂದು ಕ್ಷಣ ಯೋಚನೆ ಮಾಡಿ, ನಾವು ಪ್ರತಿ ಕ್ಷಣ ಸಹಜವಾಗಿ ತಗೊಂಡು ಬಿಡೋ ಈ ಉಸಿರಾಟ ಇದೆಯಲ್ಲ, ಇದರಲ್ಲೇ ಒಂದು ಗುಪ್ತವಾದ ರಹಸ್ಯವಾದ ಶಬ್ದ ಅಡಗಿದೆ ಅಂದ್ರೆ ಆಶ್ಚರ್ಯ ಆಗತ್ತಲ್ವಾ? ಬನ್ನಿ, ಈ ರಹಸ್ಯವನ್ನ ಸೋಹಂ ಸಾಧನೆ ಹೇಗೆ ನಮ್ಮ ಮುಂದಿಡುತ್ತೆ ಅಂತ ನೋಡೋಣ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಉದಾಹರಣೆ ಇದೆ ನೋಡಿ. ಒಂದು ಕೊಳಲಿನಿಂದ ಎಷ್ಟು ಸುಮಧುರವಾದ ಸಂಗೀತ ಬರುತ್ತೆ, ಅದು ಹೇಗೆ ಅಂದ್ರೆ ಆ ಸಣ್ಣ ರಂಧ್ರಗಳಲ್ಲಿ ಗಾಳಿ ಹೋದಾಗ ಆಗೋ ಘರ್ಷಣೆಯಿಂದ ಅಲ್ವಾ? ಠೀಕ್ ಹಾಗೇನೆ ನಮ್ಮ ಮೂಗಿನ ಹೊಳ್ಳೆಗಳ ಮೂಲಕ ಗಾಳಿ ಹರಿಯುವಾಗ್ಲೂ ಒಂದು ಸೂಕ್ಷ್ಮವಾದ ಧ್ವನಿ ಸೃಷ್ಟಿಯಾಗುತ್ತೆ. ಇದು ವೈಜ್ಞಾನಿಕ ಸತ್ಯ, ಆದ್ರೆ ಇದರ ಆಧ್ಯಾತ್ಮಿಕ ಮಹತ್ವ ತುಂಬಾನೇ ದೊಡ್ಡದು. ಹಾಗಾದ್ರೆ ಏನದು ಸೀಕ್ರೆಟ್ ಸೌಂಡ್? ಅದೇ ಸೋ ಮತ್ತು ಹಮ್. ನಮ್ಮ ಪ್ರತಿಯೊಂದು ಉಸಿರು ಈ ಎರಡು ಮೂಲ ಶಬ್ದಗಳನ್ನ ಸೃಷ್ಟಿಸುತ್ತೆ ಅಂತ ಹೇಳಲಾಗುತ್ತೆ. ಬನ್ನಿ, ಇದರ ಅನುಭವ ಹೇಗಿರುತ್ತೆ ಅಂತ ನೋಡೋಣ. ನಾವು ನಿಧಾನವಾಗಿ ಆಳವಾಗಿ ಉಸಿರನ್ನ ಒಳಗೆ ತಗೊಂಡಾಗ ಮೂಗಿನೊಳಗೆ ಗಾಳಿ ಹೋಗುವಾಗ ಒಂದು ಸಣ್ಣ ಘರ್ಷಣೆ ಆಗುತ್ತೆ ಅಲ್ವಾ? ಅದರಿಂದ ಸೋ ಅನ್ನೋ ಥರ ಒಂದು ಫೀಲ್, ಒಂದು ಸ್ಪಂದನೆ ಸೃಷ್ಟಿಯಾಗುತ್ತೆ. ಹಾಗೇನೆ ಉಸಿರು ಹೊರಗೆ ಬಿಟ್ಟಾಗ ಹಮ್ ಅನ್ನೋ ಸ್ಪಂದನೆ. ಎರಡೂ ಸೇರಿ ಸೋ ಹಮ್. ಆದ್ರೆ ಇಲ್ಲೊಂದು ವಿಷಯವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಈ ಸೋ ಹಮ್ ಅನ್ನೋದು ನಮ್ಮ ಕಿವಿಗೆ ಕೇಳಿಸೋ ಶಬ್ದ ಅಲ್ಲ. ಇದನ್ನ ನಾವು ಸಂಪೂರ್ಣ ಮೌನದಲ್ಲಿ ನಮ್ಮ ಉಸಿರಾಟದ ಮೇಲೆಯೇ ಗಮನವನ್ನ ಕೇಂದ್ರೀಕರಿಸಿದಾಗ ನಮ್ಮ ಒಳಗೆ ಅನುಭವಿಸಬಹುದಾದ, ಗ್ರಹಿಸಬಹುದಾದ ಒಂದು ಸೂಕ್ಷ್ಮ ಸ್ಪಂದನ. ಸರಿ, ಈ ಸೋಹಂ ಅನ್ನೋ ಶಬ್ದದ ಅರಿವಾಯ್ತು. ಈಗಿದನ್ನ ಅಭ್ಯಾಸ ಮಾಡೋದು ಹೇಗೆ? ನೋಡಿ, ಸೋಹಂ ಸಾಧನೆ ಅನ್ನೋದು ಮೂರು ಭಾಗಗಳ ಒಂದು ಸಿಸ್ಟಮ್ಯಾಟಿಕ್ ಪ್ರಾಸೆಸ್. ಇದು ಬರೀ ಉಸಿರಾಟಕ್ಕಿಂತ ತುಂಬಾನೇ ಮೀರಿದ್ದು. ಈ ಅಭ್ಯಾಸ ಶುರುವಾಗೋದೇ ಒಂದು ಅದ್ಭುತವಾದ ಧ್ಯಾನದಿಂದ. ನಮ್ಮ ಸುತ್ತಲೂ ಒಂದು ಹೊಳೆಯೋ ದೈವಿಕ ಪ್ರಾಣಶಕ್ತಿಯ ಸಾಗರನೇ ಇದೆ ಅಂತ ಅನುಭವಿಸ್ಬೇಕು. ಇದು ಬರೀ ಕಲ್ಪನೆ ಅಲ್ಲ, ಇದೊಂದು ಡೀಪ್ ಫೀಲಿಂಗ್. ಇದೇ ನಮ್ಮನ್ನ ಮುಂದಿನ ಪ್ರಾಣಾಯಾಮಕ್ಕೆ ರೆಡಿ ಮಾಡೋದು.
ಈಗ ಬಂತು ನೋಡಿ ಈ ಅಭ್ಯಾಸದ ಪ್ರಮುಖ ಭಾಗ. ಇದನ್ನ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಮೊದಲಿಗೆ ಸೋ ಅಂತ ಮನ್ಸಲ್ ಅನ್ಕೋತಾ ಉಸಿರನ್ನ ಒಳಗೆ ತಗೋಬೇಕು. ಆಗ ನಾವು ದೈವಿಕ ಶಕ್ತಿಯನ್ನ ನಮ್ಮೊಳಗ್ ತುಂಬಿಕೊಳ್ತಿದೇವಿ ಅಂತ ಭಾವಿಸ್ಬೇಕು. ಎರಡನೇ ಹಂತ, ಉಸಿರನ್ನ ಒಳೇ ಹಿಡಿದಿಟ್ಕೊಳ್ಳೋದು. ಈ ಮಹಾಪ್ರಾಣ ನಮ್ಮ ದೇಹ, ಮನಸ್ಸು, ಹೃದಯ ಎಲ್ಲವನ್ನೂ ಬೆಳಗಿಸುತ್ತೆ. ಮೂರನೇದು, ಹಮ್ ಅಂತ ಅನ್ಕೋತಾ ಉಸಿರನ್ನ ಹೊರಗೆ ಬಿಡೋದು. ನಮ್ಮೊಳಗಿನ ಕೋಪ, ಅಹಂಕಾರ ಎಲ್ಲ ನೆಗೆಟಿವಿಟಿಯನ್ನ ಹೊರಗೆ ಹಾಕ್ತೀವಿ. ಕೊನೆಗೆ ಉಸಿರನ್ನ ಪೂರ್ತಿ ಹೊರಗ್ಬಿಟ್ ನಿಲ್ಲಿಸಿದಾಗ ಆ ಕೆಟ್ಟ ಗುಣಗಳೆಲ್ಲ ಶಾಶ್ವತವಾಗಿ ಹೊರಟೋದ್ವು ಅಂತ ದೃಢಪಡಿಸಿಕೊಳ್ಳೋದು. ಇದೊಂದು ಕಂಪ್ಲೀಟ್ ಇಂಟರ್ನಲ್ ಕ್ಲೆನ್ಸಿಂಗ್ ಪ್ರಾಸೆಸ್ ಅಲ್ವಾ? ಸೊ ಈ ಇಡೀ ಸಾಧನೆ ಹೇಗೆ ನಡೆಯುತ್ತೆ ಅಂದ್ರೆ ನೋಡಿ, ಮಧ್ಯದಲ್ಲಿ ಐದರಿಂದ ಹತ್ತು ನಿಮಿಷ ಸೋಹಂ ಪ್ರಾಣಾಯಾಮ, ಆದ್ರೆ ಅದಕ್ಕೂ ಮುಂಚೆ ಹದಿನೈದು ನಿಮಿಷ ಪ್ರಿಪ್ರೇಷನ್ಗಾಗಿ ಧ್ಯಾನ, ಮತ್ತೆ ಅದಾದ್ಮೇಲೆ ಹದಿನೈದು ನಿಮಿಷ ಎಲ್ಲವನ್ನೂ ಮನನ ಮಾಡ್ಕೊಳ್ಳೋಕೆ ಚಿಂತನೆ. ಇಲ್ಲಿ ಪ್ರಾಣಾಯಾಮ ಎಷ್ಟು ಮುಖ್ಯವೋ ಆ ಎರಡು ಧ್ಯಾನದ ಹಂತಗಳು ಅಷ್ಟೇ ಮುಖ್ಯ. ಹಾಗಾದ್ರೆ ಈ ಅಭ್ಯಾಸ ಮಾಡೋದ್ರಿಂದ ಆಗು ಪರಿಣಾಮವಾದ್ರೂ ಏನು? ಇದು ಖಂಡಿತ ಬರೀ ಒಂದು ಫಿಸಿಕಲ್ ಎಕ್ಸರ್ಸೈಸ್ ಅಲ್ಲ. ಇದರ ಪ್ರಭಾವ ನಮ್ಮ ಮನಸ್ಸು ಮತ್ತು ಆತ್ಮದ ಮೇಲೆ ತುಂಬಾನೇ ಆಳವಾದ ಮತ್ತು ಪರಿವರ್ತಕವಾದದ್ದು. ಯೋಚನೆ ಮಾಡಿ, ಇದು ಒಂದು ರೀತಿಯಲ್ಲಿ ಪವರ್ಫುಲ್ ಸೆಲ್ಫ್ ಸಜೆಷನ್ ಥರ ಕೆಲಸ ಮಾಡುತ್ತೆ. ಪ್ರತಿ ಉಸ್ರಲ್ಲೂ ನೆಗೆಟಿವಿಟಿಯನ್ನ ಹೊರಹಾಕೋದ್ರಿಂದ ಮನಸ್ಸಿಗೆ ಎಂಥ ಆಳವಾದ ಶಾಂತಿ ಸಿಗ್ಬೋದು. ಇದರಿಂದ ನಮ್ಮ ಒಳಗಿನ ಶಕ್ತಿ, ಆತ್ಮವಿಶ್ವಾಸ ಎಲ್ಲವೂ ಹೆಚ್ಚಾಗತ್ತೆ. ಕೊನೆಗಿದು ನಮ್ಮನ್ನ ಮಾನಸಿಕ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯದ ಕಡೆಗೆ ಕರೆದೊಯ್ಯುತ್ತೆ. ಇನಿ ಹೇಳಿರೋ ಒಂದು ಮಾತ್ ಕೇಳಿ, ಇದು ಎಷ್ಟು ಪವರ್ಫುಲ್ ಅಂತ ಗೊತ್ತಾಗತ್ತೆ. ಸೋಹಂ ಸಾಧನೆಯನ್ನ ನಿಜವಾದ ನಂಬಿಕೆಯಿಂದ ಮಾಡಿದ್ರೆ ಅದು ನಮ್ಮನ್ನ ಸುಮ್ನೆ ಬದಲಾಯಿಸಲ್ಲ, ನಮ್ಮ ಇಡೀ ವ್ಯಕ್ತಿತ್ವವನ್ನೇ ಬುಡದಿಂದ ಅಲುಗಾಡಿಸ್ಬಿಡುತ್ತೆ. ಮತ್ತು ಇದೆಲ್ಲದರ ಅಂತಿಮ ಗುರಿಯೇನು ಗೊತ್ತಾ? ನಿರಂತರವಾಗಿ ಈ ಸಾಧನೆ ಮಾಡ್ತಾ ಹೋದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಇದೇ ದೇಹದಲ್ಲಿದ್ದುಕೊಂಡು ತನ್ನ ಪ್ರಜ್ಞೆಯನ್ನ ಎಷ್ಟರ ಮಟ್ಟಿಗೆ ಬೆಳೆಸ್ಕೊಳ್ಬಹುದು ಅಂದ್ರೆ ಆತ ಒಂದು ದೈವಿಕ ಜೀವಿಯಾಗಿ ಪರಿವರ್ತನೆ ಆಗಬಹುದು ಅಂತ ಹೇಳಲಾಗುತ್ತೆ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಸೋಹಂ ಸಾಧನೆ ಇದಕ್ಕಿಂತಲೂ ಆಳವಾದದ್ದು. ನಮ್ಮ ಶರೀರದೊಳಗೆ ಅಡಗಿರುವ ಗುಪ್ತ ಶಕ್ತಿಗಳನ್ನ, ಅಂದ್ರೆ ಚಕ್ರಗಳು ಮತ್ತು ಕುಂಡಲಿನಿಯನ್ನ ಜಾಗೃತಗೊಳಿಸೋ ಶಕ್ತಿ ಕೂಡ ಇದಕ್ಕಿದೆ. ಪ್ರಾಣಯೋಗ ಅನ್ನೋದು ಒಂದು ದೊಡ್ಡ ಸಾಗರ. ಅದ್ರಾಗಿ ಒಟ್ಟು ಅರವತ್ನಾಲ್ಕು ಬೇರೆ ಬೇರೆ ತರಹದ ಪ್ರಾಣಾಯಾಮಗಳ ಬಗ್ಗೆ ವಿವರಿಸಲಾಗಿದೆ. ಆದರೆ ಆ ಅರವತ್ನಾಲ್ಕರಲ್ಲೂ ಈ ಸೋಹಂ ಸಾಧನೆಯನ್ನೇ ಎಲ್ಲದಕ್ಕಿಂತ ಶ್ರೇಷ್ಠ, ಅತ್ಯುನ್ನತ ಅಂತ ಪರಿಗಣಿಸಲಾಗಿದೆ. ಯಾಕೆ ಅಷ್ಟೊಂದು ಶ್ರೇಷ್ಠ ಅಂದ್ರೆ, ನಮ್ಮ ಶರೀರದಲ್ಲಿ ಆರು ಪ್ರಮುಖ ಎನರ್ಜಿ ಸೆಂಟರ್ಗಳಿವೆ. ಅವನ್ನೇ ಷಟ್ ಚಕ್ರಗಳು ಅಂತ ಕರೆಯೋದು. ಅವುಗಳನ್ನ ಭೇದಿಸಿ ಜಾಗೃತಗೊಳಿಸೋ ಕೆಪಾಸಿಟಿ ಈ ಸಾಧನೆಗಿದೆ.
ಈ ಅಭ್ಯಾಸ ಮಾಡುವಾಗ ಏನಾಗತ್ತೆ ಅಂದ್ರೆ, ನಾವು ಒಳಗೆ ತಗೊಳ್ಳೋ ಆ ದೈವಿಕ ಪ್ರಾಣಶಕ್ತಿ ಮೊದಲು ನಮ್ಮ ಹುಬ್ಬುಗಳ ಮಧ್ಯೆ ಇರೋ ಆಜ್ಞೆ ಚಕ್ರಕ್ಕೆ ಹೋಗುತ್ತೆ. ಅಲ್ಲಿಂದ ನಮ್ಮ ಬೆನ್ನುಮೂಳೆಯೊಳಗಿನ ಸೂಕ್ಷ್ಮನಾಳ ಬ್ರಹ್ಮನಾಡಿ ಮೂಲಕ ಕೆಳಗೆ ಹರಿದು ನಮ್ಮ ಇಡೀ ಒಳಗಿನ ಶರೀರವನ್ನೇ ಬೆಳಗಿಸುತ್ತೆ. ಮತ್ತು ಈ ಎಲ್ಲಾ ಚಕ್ರಗಳ ಆಳದಲ್ಲಿ ಅಡಗಿರೋದೇ ಕುಂಡಲಿನಿ ಶಕ್ತಿ. ಇದು ನಮ್ಮ ಎಲ್ಲಾ ಫಿಸಿಕಲ್ ಮತ್ತು ಸ್ಪಿರಿಚುವಲ್ ಪೊಟೆನ್ಷಿಯಲ್ನ ಮೂಲ. ಈ ಮಹಾಶಕ್ತಿಯನ್ನ ಮುಟ್ಟೋದೇ ಇಂತಹ ಉನ್ನತ ಸಾಧನೆಗಳ ಅಲ್ಟಿಮೇಟ್ ಗೋಲ್. ಒಬ್ಬ ಸಾಧಕ ಈ ದಾರಿಯಲ್ಲಿ ಸರಿಯಾಗಿ ಸಾಗುತ್ತಿದ್ದಾನಾ ಇಲ್ವಾ ಅಂತ ತಿಳ್ಕೊಳ್ಳೋಕೆ ಏನಾದ್ರೂ ಸೂಚನೆಗಳಿವ್ಯಾ? ಖಂಡಿತ ಇವೆ. ಅದ್ರಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮಲ್ಲಿ ವಾಸನೆ ಗ್ರಹಿಸೋ ಒಂದು ಸೂಕ್ಷ್ಮ ಶಕ್ತಿ ಇರುತ್ತಲ್ವಾ, ಅದನ್ನ ಗಂಧ ತನ್ಮಾತ್ರ ಅಂತ ಕರೀತಾರೆ. ಸೋಹಂ ಸಾಧನೆ ಮಾಡ್ತಾ ಹೋದಂತೆ ಈ ಶಕ್ತಿ ಕೂಡ ವಿಸ್ತಾರವಾಗುತ್ತೆ. ಇದನ್ನ ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಸಾಧಕನ ಪ್ರಗತಿ ಚೆನ್ನಾಗಾಗ್ತಾ ಇದ್ದಾಗ ಸುತ್ತಮುತ್ತ ಯಾವ ಕಾರಣನೂ ಇಲ್ದೆ ಒಂಥರ ದೈವಿಕ ಹಿತವಾದ ಸುವಾಸನೆಗಳು ಅನುಭವಕ್ಕೆ ಬರಲು ಶುರುವಾಗತ್ತಂತೆ. ಇದು ಒಳಗಡೆ ಅಲೌಕಿಕ ಬೆಳವಣಿಗೆಗಳು ಆಗ್ತಿವೆ ಅನ್ನೋದ್ರ ಸೂಚನೆ. ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ ಮಾಡಿ. ನಾವು ಪ್ರಜ್ಞಾಪೂರ್ವಕವಾಗಿ ಗಮನಿಸದೆ ಪ್ರತೀ ಕ್ಷಣ ಮಾಡುವ ಈ ಸಣ್ಣ ಉಸಿರಾಟದ ಕ್ರಿಯೆಯಲ್ಲೇ ಎಂಥ ಅಗಾಧವಾದ ಶಕ್ತಿ ಅಡಗಿದೆ ಅಲ್ವಾ? ಸೋಹಂ ಸಾಧನೆ ಆ ಶಕ್ತಿಯನ್ನ ಅನ್ಲಾಕ್ ಮಾಡೋ ಒಂದು ಕೀಯಷ್ಟೇ. ಇದರ ಬಗ್ಗೆ ಸ್ವಲ್ಪ ಯೋಚಿಸಿ ನೋಡಿ.